banu mushtaq ಆಯ್ಕೆಗೆ ಯದುವೀರ್ ಸ್ವಾಗತ ವಿಚಾರ ಬಿಜೆಪಿ ರಾಜ್ಯಾಧ್ಯಕ್ಷರು ವಿಪಕ್ಷ ನಾಯಕರ ಮಾತೇ ನಮ್ಮ ಮಾತು. ಮೈಸೂರಿನಲ್ಲಿ ಮಾಜಿ ಸಂಸದ pratap simha ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷರ ಮಾತೇ ನಮ್ಮ ಮಾತು, ಅದೇ ನಮ್ಮ ನಿಲುವು. ನಮ್ಮ ಪಕ್ಷದ ನಿಲುವನ್ನೇ ನಾನು ಮಾತಾಡಿದ್ದೇನೆ. ಭುವನೇಶ್ವರಿ ಬಗ್ಗೆ ಮುಷ್ತಾಕ್ ಅವಮಾನಕಾರಿಯಾಗಿ ಮಾತನಾಡಿದ್ದಾರೆ. ಅಂಥವ್ರು ದಸರಾ ಉದ್ಘಾಟಿಸಬೇಕಾ ಅಂತ ಮೈಸೂರಿಗರೇ ಹೇಳಲಿ. banu mushtaq ಮುಸ್ಲಿಂ ಅನ್ನುವ ಕಾರಣಕ್ಕೆ ನಾನು ವಿರೋಧಿಸ್ತಾ ಇಲ್ಲ. ಅವರನ್ನ ದಸರಾ ಉದ್ಘಾಟನೆ ಕರೆಯುವುದಕ್ಕೆ ಮುಸ್ಲಿಮರು ಕೇಳಿರ್ಲಿಲ್ಲ. ಮುಸ್ಲಿಮರು ಕನ್ನಡ ಕಲಿಯುವುದಕ್ಕೆ ಭುವನೇಶ್ವರಿ ಮೂರ್ತಿ ಅಡ್ಡಿ ಎಂದಿದ್ದಾರೆ. ಜನ ಸಾಹಿತ್ಯ ಭಾಷಣದಲ್ಲಿ banu mushtaq ಈ ರೀತಿ ಹೇಳಿದ್ದಾರೆ. ಭುವನೇಶ್ವರಿಯನ್ನೇ ಒಪ್ಪದ ಬಾನು ಚಾಮುಂಡಿಯನ್ನು ಒಪ್ತಾರ? ಅರಿಶಿಣ ಕುಂಕುಮ ಬಗ್ಗೆ ಬಾನು ಮುಷ್ತಾಕಿಗೆ ದ್ವೇಷ ಭಾವನೆ ಇದೆ. ಮೈಸೂರಿನಲ್ಲಿ ಮಾಜಿ ಸಂಸದ pratap simha ಈ ಹೇಳಿಕೆ ಕೊಟ್ಟಿದ್ದಾರೆ.
ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, banu mushtaq ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದರೆ ಅನ್ನೋ ಕಾರಣಕ್ಕೆ ನಾನು ವಿರೋಧಿಸ್ತಾ ಇಲ್ಲ, ಅಥವಾ ಮುಸಲ್ಮಾನರ ಬಗ್ಗೆನೂ ನಮಗೆ ಯಾವುದೇ ಅಬದ್ಧ ಭಾವನೆಗಳಿಲ್ಲ. ಈ ವಿಷಯದಲ್ಲಿ ನಾನು ಮುಸಲ್ಮಾನರನ್ನಾಗಲಿ banu mushtaq ಅವ್ರನ್ನಾಗಲಿ ನಾನು ಖಂಡಿತ ದೂರುವುದಿಲ್ಲ. ಯಾಕೆಂತಂದರೆ ಈ ಹಿಂದೆನೂ ಕೂಡ ಟಿಪ್ಪು ಜಯಂತಿ ಮಾಡಿ ಅಂತ ಸಿದ್ದರಾಮಯ್ಯನವರಿಗೆ ಯಾವ ಮುಸಲ್ಮಾನನು ಬಂದು ಕೇಳ್ಕೊಂಡಿರಲಿಲ್ಲ. ಆದರೆ ಅವ್ರನ್ನ ಒಗ್ಗೂಡಿಸ್ಕೊಳ್ಬೇಕು, ತನ್ನ ಪರವಾಗಿ ನಿಲ್ಲಂಗೆ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರು ಸ್ವತಃ ಟಿಪ್ಪು ಜಯಂತಿಯನ್ನು ಆರಂಭವನ್ನು ಮಾಡಿದರು. ಈಗ banu mushtaq ಅವರ ವಿಚಾರದಲ್ಲೂ ಕೂಡ ಯಾವ ಮುಸಲ್ಮಾನರು ಬಂದು banu mushtaq ಅವರನ್ನ ದಸರಾ ಆಚರಣೆಗೆ, ಅದರ ಉದ್ಘಾಟನೆಗೆ ನೀವು ಕರೀರಿ ಅಂತ ಯಾರೂ ಕೇಳ್ಕೊಂಡಿರಲಿಲ್ಲ.